ಸ್ವಾಗತದ T news bijapur. ನಾನು ಅಶೋಕ ಟಿಮ್ಮನಿ. ಭೀಮಾತೀರದಲ್ಲಿ ತಗ್ಗದ ಪ್ರವಾಹ, ಭೀಮಾ ಆರ್ಭಟಕ್ಕೆ ಕೊಚ್ಚಿ ಹೋದ ರೈತ ಬದುಕು. ಭೀಮಾ ನದಿಯಲ್ಲಿ ಮನೆಗಳು ಬೆಳೆಗಳು ಸಂಪೂರ್ಣ ಮುಳುಗಡೆ. ಅಧಿಕಾರಿಗಳಿಂದ ಹಗಲು ರಾತ್ರಿ ಲೆಕ್ಕಿಸದೆ ಸಂತ್ರಸ್ತ ರಕ್ಷಣೆ ಕಾರ್ಯಾಚರಣೆ. ಭೀಮಾ ತೀರದ ಪ್ರವಾಹ ಪೀಡಿತ ಗ್ರಾಮಗಳಿಗೆ ಭೇಟಿ ನೀಡಿದ ಶಾಸಕ ಸಂತ್ರಸ್ತರಿಗೆ ಯಾವುದೇ ತೊಂದರೆಯಾಗದಂತೆ ಕ್ರಮ ವಹಿಸಲು ಅಧಿಕಾರಿಗಳಿಗೆ ಸೂಚನೆ. ಚಡಚಣ ಮಹಾರಾಷ್ಟ್ರದಲ್ಲಿ ಎಡಬಿಡದೆ ಸುರಿಯುತ್ತಿರುವ ಮಹಾಮಳೆಯಿಂದ ಉಜನಿ ಜಲಾಶಯ ಭರ್ತಿಯಾಗಿದ್ದು, ಹೆಚ್ಚುವರಿಯಾದ ನೀರನ್ನು ಭೀಮಾ ನದಿಗೆ ಹರಿಸುತ್ತಿರುವುದರಿಂದ ಭೀಮಾ ತೀರದ ಭಾಗದ ಗ್ರಾಮಗಳಿಗೆ ನೀರು ನುಗ್ಗಿ ಪ್ರವಾಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಭೀಮಾ ತೀರದಲ್ಲಿ ಪ್ರವಾಹದ ಸಂಕಷ್ಟ ಎದುರಿಸುತ್ತಿರುವ ಚಡಚಣ ತಾಲೂಕಿನ ಉಮರಾಣಿ, ಟಾಕಳಿ, ಹೊಳೆಸಂಕ ಹಾಗೂ ಹೊಸಸಂಕ ಗ್ರಾಮಗಳಿಗೆ ಇಂದು ನಾಗಠಾಣ ಮತಕ್ಷೇತ್ರದ ಶಾಸಕರಾದ ದೇವಾನಂದ ಚವ್ಹಾಣ್ ಭೇಟಿಯಲ್ಲಿನ ರೈತರು ಹಾಗೂ ಜಾನುವಾರುಗಳ ಪರಿಸ್ಥಿತಿ ಬಗ್ಗೆ ಮಾಹಿತಿ ಪಡೆದರು. ಅಧಿಕಾರಿಗಳಿಂದ ಚರ್ಚಿಸಿ ಪ್ರವಾಹದಲ್ಲಿ ಸಿಲುಕಿಕೊಂಡ ರೈತ ಹಾಗೂ ಜಾನುವಾರುಗಳ ರಕ್ಷಣಾ ಕಾರ್ಯದ ತಿಳಿದು ಭೀಮಾ ತೀರದ ಪ್ರವಾಹ ಸಂತ್ರಸ್ತರಿಗೆ ಯಾವುದೇ ತೊಂದರೆಯಾಗದಂತೆ ನೋಡಿಕೊಳ್ಳಲು ಸೂಚನೆ ನೀಡಿದರು. ಭೀಮಾ ನದಿ ಪಾತ್ರದಲ್ಲಿರುವ ಸಾವಿರಾರು ಎಕರೆಯ ಬೆಳೆಗಳು ಮುಳುಗಡೆಗೊಂಡು ರೈತರಿಗೆ ಅಪಾರ ಪ್ರಮಾಣದ ನಷ್ಟ ಸಂಭವಿಸಿದ್ದು, ತೊಗರಿ, ಕಬ್ಬು, ಗೋವಿನ ಜೋಳ, ಬದನೆಕಾಯಿ, ಕಡಲೆ ಸೇರಿದಂತೆ ಬೆಳೆಗಳು ಭೀಮೆಯ ನೀರು ಪಾಲಾಗಿವೆ. ನಂತರ ಚಡಚಣ ಪ್ರವಾಸಿ ಮಂದಿರದಲ್ಲಿ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ನಾಗಠಾಣ ಶಾಸಕರಾದ ದೇವಾನಂದ ಚವ್ಹಾಣರವರು, ಈ ಹಿಂದಿನ ವರ್ಷ ಸೃಷ್ಟಿಸಿದ ಪ್ರವಾಹಕ್ಕಿಂತಲೂ ಹೆಚ್ಚಿನ ಪ್ರಮಾಣದಲ್ಲಿ ಭೀಮಾ ಅವಾಂತರ ಸೃಷ್ಟಿಸಿದ್ದು, ಬೋಟ್ ಮೂಲಕ ಪ್ರವಾಹದಲ್ಲಿ ಸಿಲುಕಿಕೊಂಡ ಸಂತ್ರಸ್ತರು ರಕ್ಷಣಾ ಕಾರ್ಯಾಚರಣೆಯಲ್ಲಿ ಅಧಿಕಾರಿಗಳ ಕೆಲಸ ಮಾಡುತ್ತಿದ್ದಾರೆ. ಭೀಮಾ ತೀರದ ಪ್ರವಾಹ ಪೀಡಿತ 5 ಕಡೆಯಲ್ಲಿ ಗಂಜಿ ಕೇಂದ್ರ ತೆರೆಯಲಾಗಿದೆ. ಇನ್ನು ಜಾನುವಾರುಗಳಿಗೂ ಮೇವಿನ ವ್ಯವಸ್ಥೆ ಅಧಿಕಾರಿಗಳಿಗೆ ಹೇಳಲಾಗಿದೆ. ಜನರು ಆರೋಗ್ಯ ದೃಷ್ಟಿಯಿಂದ ಶುದ್ಧ ನೀರಿನ ಹಾಗೂ ವೈದ್ಯಕೀಯ ಚಿಕಿತ್ಸೆಗೆ ಆರೋಗ್ಯ ಸಿಬ್ಬಂದಿಗಳಿಗೆ ನೇಮಿಸಲಾಗಿದೆ ಎಂದು ಹೇಳಿದರು. ವರದಿಗಾರರಾದ ಮುಖಾಂತರ ಶ್ರೀಕಾಂತ್ ಬಗಲಿ ಅವರು ಸತ್ಯ ಮತ್ತು ನಂಬಿಕೆ ಸುದ್ದಿಗಾಗಿ ಸದಾ ನೋಡ್ತಾರೆ T news Bijapur.
ನಮಗೂ ಒಂದು 70-80 ಜನಗಳು ಅದಾವ್ರಿ, ಐದಾರು ಮನಿಗಳು ಅದಾವ್ರಿ.
ಸ್ವಲ್ಪ ಗ್ಯಾಪ್ ಇಡ್ರಿ ಅವ್ರು.
ಎಲ್ಲ ಬಂದು ಇಲ್ಲಿ ಇದು ಮಾಡಿದ್ರಿ. 70-80 ಜನಗಳು ಜಾನುವಾರು ಅವ್ರಿ. ಅವಕ್ಕೆ ಮೇವು ಇಲ್ಲ, ಎಲ್ಲ ಜನಗಳು ಬಿಸಿಲಾಗ ತೇಗ್ಲತ್ಯಾರ. ಪತ್ರ ಇದ್ದು ಪತ್ರ ಎಲ್ಲ ಹೋಗ್ಯಾವ್ರಿ. ಕುಡಿಲಿಕ್ಕೆ ಇದು ಇಲ್ಲ, ಎಲ್ಲ ಆರೋಗ್ಯ ಎಲ್ಲ ಊಟದ್ದು ಸಮಸ್ಯೆ ಐತಿ. ಮೇವು ಈ ಕಡೆ ಕಾಡತ್ತವ್ರಿ.
ಇಲ್ಲಿ ಇಲ್ಲಿ ಗಂಜಿ ಕೇಂದ್ರ, ಸಾರಿ, ಕಾಳಜಿ ಕೇಂದ್ರ ಮಾಡಕತ್ತೀವಿ.
ಅದ ರೀ ಸರ್, 70-80 ಎಲ್ಲರಿಗೆ ಹೋಗಿ ಅಲ್ಲಿ ಹೆಂಗೆ ಮಾಡ,
ನೀರ್ ನಿಂದ್ರವರೆಗೆ ಕಾಳಜಿ ಕೇಂದ್ರ ಮಾಡಕತ್ತೀವಿ ಎಲ್ಲರಿಗೂ.
ಎಲ್ಲರಿಗೆ ಹೆಂಗೆ ಹೋಗುದು ಸರ್?
ಎಲ್ಲ
ಹೆಣ್ಮಕ್ಳು ಅದಾರ, ಹುಡುಗರು ಅದಾರ, ಎಲ್ಲರಿಗೆ ಹೆಂಗೆ ಹೋಗೋದು?
ಸಾಹೇಬ್ರ, ಹೆಣ್ಮಕ್ಳು 50-60 ಮಂದಿ ಇದ್ದೇವ್ರಿ ನಾವು ಹೆಂಗ್ರಿ?
ನಾವು ಸರ್ಕಾರ ಎದಕ್ಕೂ ಕಡಿಮೆ ಇಲ್ಲ. ನಾವೆಲ್ಲ ಜಿಲ್ಲಾಡಳಿತ ನಾವೆಲ್ಲದಕ್ಕೂ ತಯಾರಿದ್ದೀವಿ. ಜಿಲ್ಲಾಡಳಿತ, ತಾಲೂಕು ಆಡಳಿತ ಎಲ್ಲದಕ್ಕೂ ತಯಾರದ. ನಾವು ಮಾಡಕ್ ತಯಾರಿ. ನೀವು ಅಲ್ಲಿ ಬಂದ್ರೆ ನಿಮ್ಗೆ ಏನು ಹಗಲು ರಾತ್ರಿ ಸಹಿತ ನಾನೇ ನಿಂತ್ಕೊಂಡು ಎಲ್ಲ ನಿಮ್ಗೆ ವ್ಯವಸ್ಥೆ ಮಾಡಿಕೊಡ್ತೀನಿ.
ಅದೇ ಗಂಡಾಳ ಹೋಗ್ಬೋದು ರೀ ಸರ್, ಹೆಣ್ಮಕ್ಳು ಹುಡುಗರು ಹೆಂಗೆ ರಾತ್ರಿ ಹೋಗೋದು ಸಾಧ್ಯ ಅದ?
ಇಲ್ಲಿ ಹೆಣ್ಮಕ್ಳು ಗಂಡ್ಮಕ್ಳು ಅಂತ ಬೇಡ, ನಮ್ ಜೀವ ಉಳಿದ್ರೆ ಸಾಕಾಗ್ಯದ. ಈ ಒಂದು ಪರಿಸ್ಥಿತಿಯಾಗ ನಿಮ್ಗೆ ಎಲ್ಲಾ ತರ ಶಾಲೆಯಲ್ಲಿ ಎಲ್ಲಾ ತರ ವ್ಯವಸ್ಥೆ ಮಾಡ್ತೀವಿ.
ಅದು ಜಾನುವಾರು
ಆ ವ್ಯವಸ್ಥೆಗೆ ನಾವು ಜವಾಬ್ದಾರಿ ಇರ್ತೀವಿ.
ಜಾನುವಾರು ಹ್ಯಾಂಗೆ ಮಾಡ್ಬೇಕು ಸರ್? ಅವಕ್ಕೆ ಮೇವು ಇಲ್ಲ,
ದನಗಳಿಗೆ ವ್ಯವಸ್ಥೆ ಮಾಡಿ ಸರ್.
ಜಾನುವಾರುಗಳಿಗೆ ಸಂಬಂಧಪಟ್ಟಂಗೆ ಸಹಿತ ನಮ್ಮ ಮೇವು ಅವೆಲ್ಲ ಸಾಹೇಬ್ರ ಸಹಿತ ಫೋನ್ನಲ್ಲೆಲ್ಲ ಮಾತಾಡಿಗೆ
ಅವಕ್ಕೆ
ಒಟ್ಟು ಇವತ್ತು ಆಗ ಮಾಡಿ ಸರ್ ದನಗಳು.
ಸಂಬಂಧಪಟ್ಟಂಗೆ
ಬಿಸಿಲಾಗ ತೇಗಲತ್ಯಾವು.
ಇಲ್ಲ ಬಾ, ಯಾನು ಇಲ್ಲ ನಮಗ.
ಜನ ದನಗಳು ವ್ಯವಸ್ಥೆ ಇವತ್ತು ಆಗ ಮಾಡಿ, ಸಂಜೆ ದನಗಳ ವ್ಯವಸ್ಥೆ ಮಾಡ್ತಾರೆ, ಹೆಂಗಾರ ಮಾಡಿ.
ದನಗಳ ವ್ಯವಸ್ಥೆ ಏನ್ರ ಮಾಡೋದು ಸಾಹೇಬ್ರ? ಬರ್ತಾರ್ರಿ ಎಲ್ಲಾರು, 4 ದಿನ ಆಯ್ತು ಇಲ್ಲಿ.
ಅವು ಬಿಸಿಲಾಗ.
ಜೀವ ರಕ್ಷಣೆ ಮಾಡ್ಕೋಣ. ಆ ನಂತರ ನಮ್ದು ಮುಂದಿನ ಏನು ನಿಮಗೆ ಪರಿಹಾರ ಬೇಕು, ಏನು ಬೇಕು, ನಿಮ್ಮ ನಿಮ್ಮ ಮನೆ ಮನೆಗೆ ಬಂದು ಮನೆ ಬಿದ್ರೆ ಮನೆ ನೋಡ್ಕೊತೀವಿ, ಬೆಳೆ ಹಾನಿಯಾಗಿದ್ರೆ ಬೆಳೆ ನೋಡಿಗೆ ಸಂಬಂಧಪಟ್ಟಂತ ಒಂದು ಟೀಮ್ ಮಾಡ್ಯಾರ DC ಸಾಹೇಬರು.
ಯವ್ವ, ಅದು ಹಿಂದ್ಗಡೆ ಐತಲೋ, ಈಗ ಏನ್ರ ವ್ಯವಸ್ಥೆ
ಕಾಕ
ಈಗ
ಮಾಡೋದು?
ಕಾಕ ಕಾಕ ಸಂಬಂಧಪಟ್ಟಂತ ಟೀಮ್ ಮಾಡ್ಯಾರ.
ಹ್ಞೂ ರೀ.
ಈಗ ಈ ಟೈಮ್ನಾಗ ಬೆಳೆ ಸರ್ವೆ ಮಾಡಕ್ಕಂತ ಆಗಲ್ಲ.
ಅದೇನ್ ಬೆಳೆ ಸರ್?